ಕರ್ನಾಟಕ ರಾಜ್ಯದಲ್ಲಿ ಸುಮಾರು 80ರಿಂದ 85 ಸಾವಿರ ಅಂಗವಿಕಲರು ಇರುತ್ತಾರೆ. ಸದರಿ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ನಮ್ಮಬೇಡಿಕೆಗಳನ್ನುಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ. ಪಂಪಣ್ಣ ನಾಯಕ್ ಆರೋಪ. ಗಂಗಾವತಿ ಕೃಷ್ಣದೇವರಾಯ ಸರ್ಕಲ್ ಬಸವೇಶ್ವರ ಪುತ್ಥಳಿ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆ ಅಂಗವಿಕಲ ಕ್ಷೇತ್ರ ತಾಲೂಕು ಘಟಕದಿಂದ ಮಂಗಳವಾರ ಪ್ರತಿಭಟನೆ ಮಾಡಲಾಯಿತು. ಜಿಲ್ಲಾಧ್ಯಕ್ಷ ಪಂಪಣ್ಣ ನಾಯಕ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 80ರಿಂದ 85 ಸಾವಿರ ಅಂಗವಿಕಲರು ಇರುತ್ತಾರೆ. ಸದರಿ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ನಮ್ಮಬೇಡಿಕೆಗಳನ್ನುಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ ಮತ್ತು ಸದರಿ ನಾವು ರಾಜ್ಯದಲ್ಲಿ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಹಳ್ಳಿಯಿಂದ ದಿಲ್ಲಿಯವರೆಗೆ ಹೋರಾಟ ಮಾಡಿರುತ್ತೇವೆ. ಆದರೂ ಸಹ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಗಳ ಬಗ್ಗೆ, ನಮ್ಮ ಸಮಸ್ಯೆಗಳ ಬಗ್ಗೆ ವಿಧಾನಸಭೆಯಲ್ಲಿ ಹಾಗೂ ಚಳಿಗಾಲ ಅಧಿವೇಶನದಲ್ಲಿ ಮಾತನಾಡಿರುವುದಿಲ್ಲ. ಸರ್ಕಾರವು ನಮ್ಮನ್ನ ಗಮನಕ್ಕೆ ತೆಗೆದುಕೊಳ್ಳಲಿಲ್ಲ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ವಿಕಲಚೇತನರಿಗೆ ಪ್ರತಿ ತಿಂಗಳು ಬರುವ ಮಾಶಾಸನವನ್ನ ಹೆಚ್ಚಿಗೆ ಮಾಡುವುದಿಲ್ಲ ಹಾಗೂ ಈಗಿರುವ ಪ್ರತಿ ತಿಂಗಳ ಮಾಶಾಸನವನ್ನ ನಿಗದಿತ ದಿನದಂದು ಮಂಜೂರು ಮಾಡುತ್ತಿಲ್ಲ. ಇಂದಿನ ಬೆಲೆ ಏರಿಕೆ ದಿನಮಾನದಲ್ಲಿ ದುಡಿಯಲು ಸಾಧ್ಯವಾಗದ ನಾವುಗಳು ನಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡುವುದಾದರೂ ಹೇಗೆ? ಅಂಗವಿಕಲರು ಸರ್ಕಾರದ ಅಧೀನದಲ್ಲಿದ್ದು ಮೂಲಭೂತ ಸೌಕರ್ಯಗಳನ್ನು ಪಡೆಯಲು ವಂಚಿತರಾಗಿದ್ದಾರೆ. ಅನುದಾನ ಬಳಕೆ ಮಾಡುವಲ್ಲಿ ತಾರತಮ್ಯ ಆಗುತ್ತಿದ್ದು, ಸರ್ಕಾರದ ಗಮನಕ್ಕೆ ತಂದು ಈ ಕೆಳಗಿನ ಬೇಡಿಕೆಗಳನ್ನು ಪ್ರಾಮಾಣಿಕ ಪ್ರಯತ್ನದಿಂದ ಸರ್ಕಾರ ಪೂರೈಸಬೇಕು ಎಂದು ತಮ್ಮಲ್ಲಿ ಕೋರಿದೆ. ನಮಗೆ ಮುಖ್ಯವಾದ ಬೇಡಿಕೆಗಳು: ಪ್ರತಿ ತಿಂಗಳು 5,000 ರೂಪಾಯಿ ಮಾಶಾಸನ ಏಕರೂಪದಲ್ಲಿ ಹೆಚ್ಚಳ ಮಾಡಬೇಕು. ಅಂಗವಿಕಲ ಫಲಾನುಭವಿಗಳಿಗೆ ನಿವೇಶನ ಅಥವಾ ಪ್ರತ್ಯೇಕ ಕಾಲೋನಿ ಕಲ್ಪಿಸಿಕೊಡಬೇಕು. ಪುರುಷ ಅಂಗವಿಕಲರಿಗೂ ರಾಜ್ಯಾದ್ಯಂತ ಫ್ರೀ ಬಸ್ ಪಾಸ್ ನೀಡಬೇಕು. 2016ನೇ ಕಾನೂನಿನ ಕೆಲವು ನಿಯಮಗಳು ಬಾಕಿ ಇದ್ದು ಅವುಗಳನ್ನು ಅನುಷ್ಠಾನಗೊಳಿಸಬೇಕು. ಸರ್ಕಾರ ಹಾಗೂ ಸರ್ಕಾರೇತರ ಸಂಸ್ಥೆಗಳಲ್ಲಿ ವ್ಯವಹರಿಸಲು ಪ್ರತ್ಯೇಕ ಅವಕಾಶ ಕಲ್ಪಿಸಿಕೊಡಬೇಕು. ಸರ್ಕಾರ ಅಂಗವಿಕಲರಿಗೆ ಮೀಸಲು ನೀಡಿ ಹೊಸದಾಗಿ ನ್ಯಾಯಬೆಲೆ ಅಂಗಡಿಗಳಿಗೆ ಅರ್ಜಿಗಳನ್ನು ಕರೆಯಬೇಕು. ಅಂಗವಿಕಲರ ಕುಟುಂಬಗಳಿಗೆ ಅಂತ್ಯೋದಯ ಪಡಿತರ ಚೀಟಿಯನ್ನ ಕಡ್ಡಾಯ ಮಾಡಬೇಕು. ಗಂಗಾವತಿ ನಗರಸಭೆಯಲ್ಲಿ ವಿಕಲಚೇತನರಿಗೆ ರ್ಯಾಂಪ್ ಗಂಗಾವತಿ ನಗರದ ರೈಲ್ವೆ ಸ್ಟೇಷನ್ನಲ್ಲಿ ಸರಿಯಾದ ರೀತಿಯಲ್ಲಿ ರ್ಯಾಂಪ್ ವ್ಯವಸ್ಥೆ ಇರುವುದಿಲ್ಲ. ಹೊಸದಾಗಿ ಪರ್ಯಾಯ ವ್ಯವಸ್ಥೆಯನ್ನ ಮಾಡಬೇಕು. ತಾಲೂಕು, ಗ್ರಾಮೀಣ, ನಗರ ಪುನರ್ವಸತಿ ಕಾರ್ಯಕರ್ತರ ಕನಿಷ್ಠ ವೇತನ ಜಾರಿ ಮಾಡಬೇಕು. 5%ರಷ್ಟು ಮೀಸಲಾತಿ ಹಣವನ್ನು ವೈಯಕ್ತಿಕ ಬಳಕೆಗೆ ಮಾತ್ರ ಮೀಸಲಿಡಬೇಕು. ಯುಡಿಐಡಿ ಕಾರ್ಡ್ ಸಮಸ್ಯೆಯನ್ನು ತಕ್ಷಣ ಬಗೆಹರಿಸಿ ವಿತರಿಸಬೇಕು. ಜಿಲ್ಲೆಯ ಎಲ್ಲ ಇಲಾಖೆಗಳಲ್ಲಿ, ಸಾರ್ವಜನಿಕ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ವಿಕಲಚೇತನ ಸ್ನೇಹಿ ವಾತಾವರಣ ನಿರ್ಮಾಣ ಮಾಡಬೇಕು. ಪ್ರತ್ಯೇಕ ನಿಗಮ ಮಂಡಳಿಯನ್ನ ಮಾಡಬೇಕು. ಮೇಲ್ಮನೆಯಲ್ಲಿ ಅಂಗವಿಕಲರಿಗೆ ಸ್ಥಾನ ಕಲ್ಪಿಸಿಕೊಡಬೇಕು. ಸರ್ಕಾರಿ ಹುದ್ದೆಗಳಲ್ಲಿ ಅಂದು ಅಂಗವಿಕಲರಿಗೆ ನೀಡುವ ಪ್ರಾಧಾನ್ಯತೆ ಸಾಮಾನ್ಯ ಅಂಗವಿಕಲರಿಗೂ ನೀಡಬೇಕು. ನಂತರ ಮಾತನಾಡಿದ ತಾಲೂಕು ಅಧ್ಯಕ್ಷ ಅಶೋಕ್ ಗುಡಿಕೋಟೆ, ಅಂಗವಿಕಲರು ಎಸ್ಸಿ ಎಸ್ಟಿಗೆ ಸಮಾನರು ಎಂದು ಉಚ್ಚ ನ್ಯಾಯಾಲಯ ತೀರ್ಪು ನೀಡಿದ್ದು ಅದನ್ನು ಜಾರಿ ಮಾಡಬೇಕು. ಸರ್ಕಾರ 5ರಷ್ಟು ಮೀಸಲಾತಿ ನೀಡುವಂತೆ ಚುನಾವಣೆಗಳಲ್ಲೂ ಮೀಸಲು ನೀಡಬೇಕು ಮತ್ತು ಆಯಾ ಕ್ಷೇತ್ರದಲ್ಲಿ ಕಲ್ಪಿಸಿಕೊಡಬೇಕು. ಸರ್ಕಾರ ಅಂಗವಿಕಲರಿಗೆ ನೀಡುವ ಯಂತ್ರ ಚಾಲಿತ ವಾಹನವನ್ನು 5 ವರ್ಷದ ಬಳಿಕ ಮತ್ತೊಮ್ಮೆ ನೀಡಬೇಕು. ವಿಕಲಚೇತನ ಚೇತನರಿಗೆ ಬರುವ ಮಾಸಾಸನವನ್ನು ಪ್ರತಿ ತಿಂಗಳು ತಪ್ಪದೇ ನೀಡಬೇಕು. 2ರಿಂದ 3 ತಿಂಗಳು ಮಾಶಾಸನ ತಡೆ ಹಿಡಿಯಬಾರದು. ಈ ಸಂದರ್ಭದಲ್ಲಿ ಅಂಗವಿಕಲರ ಕ್ಷೇತ್ರ ಜಿಲ್ಲಾಧ್ಯಕ್ಷ ಮಂಜುನಾಥ್ ಹೊಸಕೇರ, ಸಂಘಟನೆಯ ಸದಸ್ಯ ಯಮನೂರಪ್ಪ ಪುಂಡಗೌಡ, ಮರಿಯಪ್ಪ ಮಲ್ಲಾಪುರ್, ಬಸವರಾಜ್ ಅರಳಿ, ಶಬ್ಬೀರ್ ಹುಸೇನ್, ಉಮೇಶ್ ಕಲ್ಮನಿ, ಎಚ್ ಹನುಮಂತಪ್ಪ, ಪಾಲಾಕ್ಷ ಶಂಕರ್, ಮಂಜುಳಾ ಹಿರೇಮಠ್, ಮಣಿಕಂಠ, ಮಂಜುನಾಥ್ ಸಿದ್ದಿಕೇರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಅಂಗವಿಕಲ ಕ್ಷೇತ್ರದಿಂದ ಅಂಗವಿಕಲರ ಕುರಿತು ಹಲವಾರು ಸಮಸ್ಯೆಗಳ ಕುರಿತು ಇವತ್ತು ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ್ ಅವರ ನೇತೃತ್ವ ಮತ್ತು ಜಿಲ್ಲಾಧ್ಯಕ್ಷರಾದ ಅಂಗವಿಕಲ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಹೊಸಕೇರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿನ URW ಮತ್ತು ನಮ್ಮ ಸಂಘಟನೆಯ ಸದಸ್ಯರು ಅಂಗವಿಕಲರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ಸಮಸ್ಯೆ ಹೋರಾಟದ ಉದ್ದೇಶ ಏನಪ್ಪಾ ಅಂದ್ರೆ ಅಂಗವಿಕಲರ ಸ್ಥಳೀಯ ಆಗಿರ್ಬೋದು, ಗ್ರಾಮದ್ದಾಗಿರ್ಬೋದು, ರಾಜ್ಯದ್ದಾಗಿರ್ಬೋದು, ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ನಾವು ಹೋರಾಟ ಧರಣಿಯನ್ನು ಕೂತಿದ್ದೀವಿ. ಮೊದಲನೇದಾಗಿ ಅಂಗವಿಕಲರ ಪ್ರಮುಖ ಬೇಡಿಕೆ ಅಂದ್ರೆ ಮಾಸಾಸನ 5,000 ಹೆಚ್ಚಳ ಮಾಡ್ಬೇಕಂತೇಳಿ ಈಗಾಗಲೇ ಹಳ್ಳಿಯಿಂದ ಹಿಡಿದು ಇಲ್ಲಿವರೆಗೂ ಹೋರಾಟ ಮಾಡಿದೀವಿ. ಆದ್ರೆ ಯಾವುದೇ ಸರ್ಕಾರ ಆಗಿರ್ಬೋದು ಮತ್ತು ಯಾವುದೇ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಅಧಿವೇಶನದಲ್ಲಿ ನಮ್ಮ ವಿಷಯನ ಮಂಡನೆನೂ ಮಾಡಿಲ್ಲ, ನಮ್ಮ ಕಡೆ ಗಮನನೂ ಹರಿಸಿಲ್ಲ. ಆ ಒಂದು ಉದ್ದೇಶದಿಂದ ನಮ್ದು ಒಂದು ಕುಟುಂಬ ಐತಿ. ಬೇರೆ ಸಂಘಟನೆ, ಬೇರೆ ಇಲಾಖೆಯವರಿಗೆ ಮಾಶಾಸನ ವೇತನ ಹೆಚ್ಚಳ ಮಾಡ್ತಾರೆ, ನಮಗೆ ಯಾಕೆ ಹೆಚ್ಚಳ ಮಾಡಿಲ್ಲ ಅನ್ನೋ ಒಂದು ಉದ್ದೇಶದಿಂದ ನಮ್ದು ಒಂದು ಕುಟುಂಬ ಐತಿ. ಇದ್ರ ಬಗ್ಗೆ ಗಮನ ಹರಿಸಿ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡಿದ್ದು ಇವತ್ತು ಹೋರಾಟ ಮಾಡಿವಿ. ಅಂಗವಿಕಲರಿಗೆ ಮೊದಲನೇದಾಗಿ ಫಲಾನುಭವಿಗಳಿಗೆ ನಿವೇಶನ ಒದಗಿಸಿಕೊಡ್ಬೇಕು. ಆ ನಿವೇಶನ ಇಲ್ಲ, ಕೂಡಲೇ ನಗರಸಭೆಯವರು ನಿವೇಶನ ಒದಗಿಸಿಕೊಡ್ಬೇಕು ಮತ್ತು ಅಂಗವಿಕಲರ ಕುಟುಂಬಕ್ಕೆ ಕಡ್ಡಾಯವಾಗಿ ಅಂತ್ಯೋದಯ ಕಾರ್ಡನ್ನು ಒದಗಿಸಿಕೊಡ್ಬೇಕು. ಅದಲ್ಲದೆ ಅಂಗವಿಕಲರಿಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಹೊಸದಾಗಿ ನ್ಯಾಯಬೆಲೆ ಅಂಗಡಿಗೆ ಅರ್ಜಿಯನ್ನು ಕರೀಬೇಕು ಮತ್ತು ಗಂಗಾವತಿ ನಗರಸಭೆಯಲ್ಲಿ ಇರ್ತಕ್ಕಂಥ ನಗರಸಭೆಗೆ ಲಿಫ್ಟ್ ವ್ಯವಸ್ಥೆ ಮಾಡಿಕೊಡಬೇಕು. ಅಂಗವಿಕಲರಿಗೆ ಪ್ರತ್ಯೇಕ ನಿಗಮ ಮಂಡಳಿಯನ್ನು ಮಾಡಿಕೊಡಬೇಕು ಮತ್ತು UDID ಕಾರ್ಡನ್ನು ಸಮರ್ಪಕವಾಗಿ ನೀಡಿಕೊಡಬೇಕು.
ಸರ್ಕಾರ ಈಗಾಗಲೇ ಹಲವಾರು ಬೇರೆ ನಮ್ಮ ಕರ್ನಾಟಕ ರಕ್ಷಣಾ ಅಂಗವಿಕಲರು ಕೆಲವು ತಮ್ಮ ಬೇಡಿಕೆ ಇಚ್ಛೆಯಲ್ಲಿ ಹಲವಾರು ಮನವಿ ಕೊಟ್ಟಿದ್ದಾರೆ. ಈಗ ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಬಜೆಟ್ ಒಂದು ಇದು ಅಧಿವೇಶನ ಕರೆದೈತೆ. ಆ ಅಧಿವೇಶನದಲ್ಲಿ ಅಂಗವಿಕಲರು ಏನನ್ನು ಕೆಲವು ಬೇಡಿಕೆಗಳದಾವ, ಕೂಡಲೇ ಅಧಿವೇಶನದಲ್ಲಿ ಇಟ್ಟುಕೇಸಿ ಅವರು ಎಲ್ಲ ಬೇಡಿಕೆಗಳು ಈಡೇರಿಸಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂಗವಿಕಲರಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಕತ್ತೀವಿ.
ಹೋರಾಟಕ್ಕೆ, ಅಂಗವಿಕಲರ ಹೋರಾಟಕ್ಕೆ ಬೇಕೇ ಬೇಕು.
ಬೇಕೇ ಬೇಕು. ಈ ವರ್ಷ ಬಜೆಟ್ನಲ್ಲಿ ಅಂಗವಿಕಲರ ಮಾಶಾಸನ 5,000 ರೂಪಾಯಿ ಹೆಚ್ಚಳ ಮಾಡಲೇಬೇಕು. ಈ ವರ್ಷ ಬಜೆಟ್ನಲ್ಲಿ ಅಂಗವಿಕಲರಿಗೆ 5,000 ರೂಪಾಯಿ ಮಾಶಾಸನ ಹೆಚ್ಚಳ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ವಿಕಲಚೇತನ ರಾಜ್ಯಾದ್ಯಂತ ಉಚಿತ ಬಸ್ ಪಾಸ್ ನೀಡಲೇಬೇಕು. ವಿಕಲಚೇತನ ರಾಜ್ಯಾದ್ಯಂತ ಉಚಿತ ಬಸ್ ಪಾಸ್ ಕೊಡಲೇಬೇಕು. ಬೇಕೇ.